ಹಾಯ್ ಹಲೋ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಹೊಸ ಮೊಬೈಲ್ ತಂದ ತಕ್ಷಣ ಇದು ಮೊದಲನೇ ವೀಡಿಯೋ ನಂದು. ಇವ ಇವತ್ತು ಒಂದು ಚಾಲೆಂಜ್ ತಗೊತಾ ಇದ್ದೀನಿ. ಏನು ಅಂತ ಅಂದರೆ, ಆ ಡೇ ಇನ್ the college, ಅಂದರೆ ಒಂದು ದಿನದಲ್ಲಿ ಕಾಲೇಜಿನಲ್ಲಿ ನಾವು ಏನೇನೆಲ್ಲ ಮಾಡ್ತೀವಿ ಅದ್ರ ಬಗ್ಗೆ ವೀಡಿಯೋ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಬನ್ನಿ. ಇನ್ನು ನಿದ್ದೆನೇ ಹೋಗಿಲ್ಲ, ಕಣ್ಣೆಲ್ಲ ಮಂಜು ಮಂಜಾಗ್ತಾ ಇದೆ. ಸೊ ಫ್ರೆಶ್ ಅಪ್ ಆಗಿ ಬರೋಣ ಬನ್ನಿ. ಹಾಂ ಹಾಂ ಅಂತೂ ಫ್ರೆಶ್ ಅಪ್ ಆಯಿತು. ಈಗ ಕಾಫಿ ಕುಡಿದು ಮತ್ತು ಎಂಟೂವರೆಗೆ ತಿಂಡಿ ತಿಂದು ಒಂಬತ್ತು ಗಂಟೆಗೆ ರೆಡಿಯಾಗಿ ಕಾಲೇಜಿಗೆ ಹೋಗಬೇಕು. ತುಂಬ ಕೆಲಸ ಇದೆ ಅಂತ ಹೇಳೋಕ್ಕಾಗಲ್ಲ, ಇರೋದಿಷ್ಟೇ ಕೆಲಸ. ಇದು ರೆಡಿ ಆಗೋತ್ತಿಗೆ ಒಂಬತ್ತು ಒಂಬತ್ತುವರೆ ಹಾಗೆ ಹೋಗುತ್ತೆ. ಅದಕ್ಕಿಂತ ಮುಂಚೆ ಎಂಟು ಮುಕ್ಕಾಲಾಗಿದೆ. ಈಗ ತಿಂಡಿ ತಿಂದು ರೆಡಿಯಾಗಿ ಕಾಲೇಜಿಗೆ ಹೋಗೋಣ. ತಿಂಡಿ ಏನು ಮಾಡಿದ್ದಾರೆ? ಏನಿದು? ತಟ್ಟೆ ದೋಸೆ,
ಆ? ಆ?
ತಟ್ಟೆ ದೋಸೆ, ಇಲ್ಲಿ ಸಾಂಬಾರು. ಬೇಸಿಗೆನಲ್ಲಿ ತಿನ್ನೋಕ್ಕೆ ಆಗಲ್ಲ ತಿಂಡಿನ, ಆದರೂ ತಿನ್ನಲೇಬೇಕು, ಏನೂ ಮಾಡೋಂಗಿಲ್ಲ. ಸ್ವಲ್ಪ ಎನರ್ಜಿ ಬೇಕೇ ಬೇಕಲ್ಲ. ಸೊ ಬನ್ನಿ. ಓ ಆಲ್ರೆಡಿ ಒಂಬತ್ತು ಇಪ್ಪತ್ತಾಗೋಯ್ತು, ಲೇಟ್ ಆಗೋ ಥರ ಇದೆ. ಈಗ ಬೇಗ ರೆಡಿಯಾಗಿ ಕಾಲೇಜ್ ಹತ್ರ ಹೋಗೋಣ ಬನ್ನಿ. ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ಏನು ಅಂತ ಅಂದರೆ, ಆ ಡೇ ಇಂದ ಕಾಲೇಜ್ ಅಂದರೆ ನಾನು ದಿನನಿತ್ಯ ನಮ್ಮ ಜೀವನದಲ್ಲಿ ತುಂಬ ವಿಷಯಗಳು ನಡೀತಾ ಇರುತ್ತೆ. ಹಾಗೆ ನನ್ನ ಒಂದು ಕಾಲೇಜ್ ಲೈಫ್ ಹೇಗಿದೆ ಅಂತ ಅದು ಒಂದು ದಿನದ ವೀಡಿಯೋನ ಮಾಡ್ತಾಯಿದ್ದೀನಿ. ಆ ಡೇ ಇನ್ ಫೋರ್ ಅವರ್ಸ್ ಅಂದರೆ ನಮ್ಮ ಕಾಲೇಜು ಕೇವಲ ನಾಲ್ಕು ಗಂಟೆ ನಾಲ್ಕು ಅವರ್ ಇರುತ್ತೆ. ಹಾಗಾಗಿ ಆ ನಾಲ್ಕು ಗಂಟೆಯಲ್ಲಿ ನಾವು ಏನೇನೆಲ್ಲ ಮಾಡ್ತೀವಿ ಅನ್ನೋದು ಒಂದು ಶಾರ್ಟಾಗಿ ಹೇಳ್ಕೋಗ್ತೀನಿ, ಬನ್ನಿ. ನಾನು ದಿನನಿತ್ಯ ಡೈಲಿ ಕಾಲೇಜಿಗೆ ಹೋಗಿ ಬರುವಂಥ ರಸ್ತೆ ಇದು. ಇಲ್ಲಿಂದ ಮುಂದೆ ಈ ರಸ್ತೆ ಹೋಗ್ತಾ ಹೋಗ್ತಾ ನಾವು ಡೈಲಿ ಸುತ್ತಾಡೋ ತಿರುಗಾಡೋ ರೋಡು, ನಾನು ಕಾಲೇಜಿಗೆ ಹೋಗುವಂಥ ರೋಡ್ ಇದು. ಈ ರೋಡಲ್ಲಿ ಈ ಕಡೆ ಕೆಳಗಡೆ ಒಂದು ಮನೆ ಇತ್ತು, ಅಲ್ಲಿ ವಾಸ ಇದ್ವಿ ಫಸ್ಟು, ಅಂದರೆ ಚೈಲ್ಡ್ಹುಡ್ ಡೇಸಲ್ಲಿ. ಆ್ಯಂಡ್ ಇಲ್ಲಿಂದ ನಮ್ಮ ಮನೆಯಿಂದ ಕಾಲೇಜಿಗೆ ಅರೌಂಡ್ ಒಂದು ಒಂದು ಕಿಲೋಮೀಟ್ರ್ ಆದರೂ ಆಗುತ್ತೆ. ಕೌಂಟ್ ಮಾಡಿಲ್ಲ, ಕೌಂಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಅದು ಯಾಕೋ ಆಗಲೇ ಇಲ್ಲ, ಮರ್ತೇ ಹೋಯಿತು. ಇನ್ನು ನಮ್ಮ ಗೌರ್ಮೆಂಟ್ ಸ್ಕೂಲ್ ತೋರಿಸ್ತೀನಿ ಬನ್ನಿ. ಆ ರೋಡು ಸ್ಕೂಲ್ ರೋಡ್ ಎಲ್ಲಿದೆ ಅಂತ ಹೇಳ್ತೀನಿ. This is a main road. ಇಲ್ಲಿಂದ ನಮ್ಮ ಲೆಫ್ಟಲ್ಲಿ ನಮ್ಮ ಸ್ಕೂಲಿಗೆ ಹೋಗ್ತಾ ಇದೆ, ಗೌರ್ಮೆಂಟ್ ಸ್ಕೂಲು. ಆ ರೋಡಿಂದ ಮೇಲ್ಗಡೆ ಇದೆ. ಆ್ಯಂಡ್ ಇಲ್ಲಿ ನಾವು ಕಾಲೇಜ್, ಈ ಕಡೆ ನಮ್ಮ ಕಾಲೇಜ್ ರೋಡು. ಮಾರ್ನಿಂಗ್ ಟೈಮ್ ಎಷ್ಟು ಪ್ರಶಾಂತವಾಗಿರುತ್ತೆ, ಆಮೇಲೆ ಬರ್ತಾ ಬರ್ತಾ ಮಧ್ಯಾಹ್ನ ತುಂಬ ಜಾಸ್ತಿ ವೆಹಿಕಲ್ ಆಗುತ್ತೆ. ಪ್ಲಸ್ ಇನ್ನೊಂದೇನೆಂದರೆ ನಮ್ಮ ಹಾಸನದಲ್ಲಿ ಬೇಸಿಗೆನಲ್ಲಿ ನಾರ್ಮಲ್ ಬಿಸಿಲು ಇರ್ತಿತ್ತು. ಈ ಸ ಈ ಬಾರಿ ಬೇಸಿಗೆನಲ್ಲಿ ತುಂಬ ಬಿಸಿಲು, ಮನೇಲೂ ಇರೋಕ್ಕಾಗಲ್ಲ, ಹೊರಗಡೆ ಅಂತೂ ಇರೋಕ್ಕಾಗೋದೇ ಇಲ್ಲ, ಅಷ್ಟು ಬಿಸಿಲಾಗ್ಬಿಟ್ಟಿದೆ. ಇಡೀ ಹಾಸನ ಅಂತ ಅಲ್ಲ, ಕರ್ನಾಟಕ ಪೂರ್ತಿ ಸ್ವಲ್ಪ ಆಯಾ ಅಲ್ಲಲ್ಲಿ ಜಾಸ್ತಿ ಬಿಸಿಲು ಕಾಣಿಸ್ಕೊತಾ ಇದೆ. ಕೆಲವು ಹಿಂದಿನ ವರ್ಷಗಳಿಗಿಂತ ಈ ವರ್ಷ ಬೇಸಿಗೆ ಬಿಸಿಲು ತುಂಬ ಜಾಸ್ತಿ ಆಗ್ತಾ ಇದೆ. ಇರೋಕ್ಕಂತೂ ಆಗ್ತಾ ಇಲ್ಲ, ಅಷ್ಟು ಬಿಸಿಲು ಸುಟ್ಟೋಗ್ತಿದೆ. ಹಾಗೆ ಯಾಕಂದರೆ ಈಗ ತಾಪಮಾನ ಏರಿಕೆ ಅಲ್ಲ, ಸೊ ಅದೆಲ್ಲ ಕಾರಣ ಏನು ಅಂತ ಅಂದರೆ ನಾವು ಮಾಡುವಂಥ ಪ್ರಕೃತಿ ನಾಶ. ಅದಕ್ಕೆ ನಾವು ಏನು ಮಾಡ್ತೀವೋ ಅದಕ್ಕೆ ನಮಗೂ ಪ್ರಕೃತಿ ಅಷ್ಟೇ ಎಫೆಕ್ಟಿವ್ ಆಗಿ ನಮಗೂ ಗಿಫ್ಟು ರಿಟರ್ನ್ ಗಿಫ್ಟ್ ಕೊಡ್ತಾ ಇರುತ್ತೆ. ಹಾಗೆ ಹೇಳ್ಬೇಕು ಅಂತ ಅಂದರೆ ಆಗಲೇ ಎರಡು ಲೆಫ್ಟಲ್ಲಿ ಒಂದು ರೋಡ್ ತೋರಿಸ್ನಲ್ಲ, ಆ ಕಡೆ ನಾವು ನಾನು ನಮ್ಮ ಫ್ರೆಂಡ್ಸು ಚೈಲ್ಡ್ಹುಡ್ ಫ್ರೆಂಡ್ಸ್ ಎಲ್ಲ ಡೈಲಿ ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ಅಲ್ಲೇ ಹೋಗ್ ಹೋಗ್ತಾ ಬರೋದು. ಹೋಗ್ಬೇಕಾದ್ರೆ ಒಂಥರ ಜಾಲಿಯಾಗಿ ಹೋಗ್ತೀವಿ, ಬರ್ಬೇಕಾದ್ರೆ ಜಾಲಿ. ಆ್ಯಂಡ್ ಅಲ್ಲಿ ಬರ್ತಾ ಒಂದು ಬೇಕ್ರಿ ಇತ್ತು, ಆ ಬೇಕ್ರಿಲಿ ಏನೇನೋ ಸ್ವೀಟ್ಸು ಅದು ಇದು ಅಂತ ಜಸ್ಟ್ ಐದು ರೂಪಾಯಿನಲ್ಲಿ ಏನೋ ಅನಾರ್ಕಲಿ ಅಂತ ಇರ್ತಿತ್ತು, ಅದನ್ನು ತಗೊಂಡು ತಿನ್ಕೊಂಡು ಎಂಜಾಯ್ ಮಾಡ್ಕೊ ಬರ್ತಿದ್ವು. ಮತ್ತು ಹಾಗೆ ಉಪ್ಪಿನಕಾಯಿ, ಉಪ್ಪಿನಕಾಯಿನಲ್ಲಿ ವೆರೈಟೀಸ್ ಆಫ್ ಉಪ್ಪಿನಕಾಯಿ ಐವತ್ತು ಪೈಸಾ ಒಂದು ರೂಪಾಯಿಗೆ ಎರಡು ಕೊಡ್ತಾಯಿದ್ರು. ಅದನ್ನು ತಿನ್ಕೊಂಡು ಮಜಾ ಮಾಡ್ಕೊಂಡು ಬರ್ತಾ ಇದ್ವಿ. ಆ ಲೈಫ್ ಮಾತ್ರ ತುಂಬ ಸಖತ್ತಾಗಿರುತ್ತೆ ಮಾತ್ರ. ಅಂತೂ ಕಾಲೇಜ್ ಹತ್ರ ಬಂದ್ವಿ, ಬಂದಿದ್ದೀನಿ. ನೋಡಿ, ಇದೆ ನಮ್ಮ ಕಾಲೇಜು, ಕಾಲೇಜ್ ರೋಡು. ಅಲ್ಲಿಂದ ಬನ್ನಿ, ಕಾಲೇಜ್ ಒಳಗೆ ಕರ್ಕೊ ಹೋಗ್ತೀನಿ. ಇವನು ನನ್ನ ಜೊತೆ ಡೈಲಿ
ಅಲ್ಲಿ ಟೀಚರ್ ನೋಡ್ಬಿಟ್ಟು ಅವ್ನು ಯಾರು ತಲೆ ನನ್ನ ಮಗ ಅನ್ಬೇಕೀಗ.
ಇವನೇ ನನ್ನ ಜೊತೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಮಾತಾಡ್ಕೊಂಡು ಆರಾಮಾಗಿ ಒಂದು ಆ ದಿನದ ಖುಷಿ ಎಲ್ಲ ಆರಾಮಾಗಿ ಸುತ್ತ ಅಳ್ಕೊಂಡಿರ್ತೀವಿ. ನೋಡ್ರಪ್ಪ, ಇದೇ ನಮ್ಮ ಕಾಲೇಜು. ಸುತ್ತಮುತ್ತ ನೋಡಿ ಎಲ್ಲ ಹುಡ್ಲೆಲ್ಲ ಅಲ್ಲೇ ಕೂತಿರ್ತಾರೆ. ಲಾಸ್ಟ್ ಹತ್ತು ಗಂಟೆ ಇರೋ ಹಂಗೆ ಬಂದ್ಬಿಡ್ತಾರೆ ಎಲ್ಲರೂ. ಈಗ ಒಳಗೆ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ.
ಹೇಗೆ ಕಳಿತೀನಿ ಕಂಟಿನ್ಯೂ.
ಎಲ್ಲ ಆಪ್ಷನ್ ಇರೋದ್ರಿಂದ ಅನ್ಸುತ್ತೆ.
ಎಲೆಕ್ಷನ್ ಇರೋದ್ರಿಂದ ಶಾಮಿಯಾನ ಎಲ್ಲ ಹಾಕಿದ್ದಾರೆ. ನಾವಂತೂ ಈ ಕಡೆ ಹೋಗೋಣ. This is our corridor.
ಅಕ್ಕ ಅನ್ಬೇಡಪ್ಪ ನೀನು, ನೀನು ಮೇಡಮ್ ಅನ್ನು.
ಹಾ, ಸರಿ ಸರಿ, ಅದಕ್ಕೆ ಮಾಡಿದೆ ಬಂದ.
ಇನ್ನೊಂದು ವಿಷಯ ಏನಂತಂದ್ರೆ, ನಾವೇ ಫಸ್ಟ್ ಬಂದ್ಬಿಡ್ತೀವಿ ಕ್ಲಾಸ್ ರೂಮ್ಗೆ. ಯಾರು ಬಂದಿರಲ್ಲ. ಒಂಬತ್ತು ಮುಕ್ಕಾಲಿಗೆ ಬಂದು ಇಲ್ಲಿ ಬಾಗಿಲು ತೆಗೆದು ಕಿಟಕಿ ಎಲ್ಲ ಓಪನ್ ಮಾಡಿ ನಾವೇ ಎಲ್ಲರಿಗೂ welcome ಮಾಡೋದು. ಆ, ಈ ತರ ಹೇಳ್ಬೇಕು ಅಂತಂದ್ರೆ ಇದು ಚೈಲ್ಡ್ಹುಡ್ ಕೂಡ ನಮಗೆ ನೆನಪಾಗುತ್ತೆ. ಏನಂತಂದ್ರೆ ಬೆಳಿಗ್ಗೆ ಎಂಟು ಮುಕ್ಕಾಲು ಒಂಬತ್ತು ಗಂಟೆಗೆ ಹೋಗ್ಬಿಡ್ತಿದ್ವು. ಗೇಟ್ ಎಲ್ಲ ಓಪನ್ ಇರ್ಲಿಲ್ಲ, ಕ್ಲೋಸ್ ಆಗಿದ್ರಿಂದ ಅಲ್ಲಿ ಪಕ್ಕ ಇದು ಗ್ರೌಂಡ್ ಎಲ್ಲ ಇತ್ತು. ಆ ಗ್ರೌಂಡ್ ಅಲ್ಲಿ ಆಟ ಆಡ್ಕೊಂಡು ಒಬ್ರಿಂದ ಒಂದ್ ಹತ್ತು ಜನ ಆದ ತಕ್ಷಣ ಅದು ಇದು ಅಂತ ಆಟ ಆಡ್ಕೊಂಡು ಆಮೇಲೆ ಒಂಬತ್ತು ಮುಕ್ಕಾಲಿಗೆ ಟೀಚರ್ಸ್ ಬಂದು ಕೀ ಕೊಟ್ಟು ಗೇಟ್ ತೆಗಿತಾ ಇದ್ವು. ಅದೇ ನೆನಪು ಇಲ್ಲಿ ಕೂಡ ಆಗುತ್ತೆ. ಈಗ ಬಟ್ ಬೀಗ ತೆಗಿಯೋಂಥದ್ದೇನಿಲ್ಲ, ಅವ್ರನ್ನ welcome ಮಾಡ್ಬೇಕು ಅನ್ನೋದೊಂದು ಇದು ನೆನಪಾಗುತ್ತೆ. ಅಂಡ್ ಇನ್ನೊಂದು ವಿಷಯ ಹೇಳ್ಬೇಕು ಅಂತ ಅಂದ್ರೆ, ನಮ್ಮ ಕ್ಲಾಸಲ್ಲಿ ಇವನೇ ತುಂಬಾ ಅಟ್ರಾಕ್ಟ್ ಆಗೋದು. ಯಾಕಂದ್ರೆ ಏನೇ ವಿಷಯ ಕೇಳಿದ್ರು ಎಲ್ಲರೂ ಬಂದು ಇವನ್ನೇ ಕೇಳ್ತಾರೆ, ನಮ್ಮನ್ನ ಯಾರು ಕೇಳೋದೇ ಇಲ್ಲ. ಅದೊಂದು ಸ್ವಲ್ಪ ಬೇಜಾರಾಗುತ್ತೆ. ಇಷ್ಟ ಇವ್ರದ್ದು. ಮತ್ತೆ ಬೆಳಗ್ಗೆಯಿಂದ ಸಂಜೆ ತನಕ ಇವನು ಒಬ್ಬನೇ ಜೊತೆ ಡೈಲಿ ಮಾತಾಡ್ಕೊಂಡಿರೋದು. ಆದ್ರೂ ನಮ್ಮ ಬಾಂಡಿಂಗ್ ಮಾತ್ರ ತುಂಬಾ ಚೆನ್ನಾಗಿದೆ. ಆ, ಏನೇ ವಿಷಯ ಆದ್ರೂ ಕೂಡ ಹಂಚ್ಕೊಂತೀವಿ ಇಬ್ರು. ಇವನು ಇವಂದೇನಿದ್ರೆ ಅದನ್ನು ಹಂಚ್ಕೊಂತಾನೆ, ನಾನು ಕೂಡ ನಮ್ದು ಏನು ವಿಷಯ ಇದೆ ಎಲ್ಲ ಹಂಚ್ಕೊಂತೀವಿ. ಅವಾಗಲೇ ಮನಸ್ಸು ನಿರಾಳ ಆಗೋದು. ಈ ತರ ಬೆಸ್ಟ್ ಫ್ರೆಂಡು ಹ್ಮ್ ಸಿಗಲ್ಲ ಇದು.
ಇದೇನಪ್ಪ, ಒಂದೇ ಸಲ ಡ್ಯಾಮ್ ಹೊಡೆದೋದಾಗ ನೀರ್ ಹರಿತಾವಲ್ಲ, ಹಂಗ್ ಮಾತಾಡ್ತೀಯಲ್ಲ ನೀನು. ಹ್ಮ್.
ಆದ್ರೆ ಒಂದೇ ಒಂದ್ ಏನು ಅಂತ ಅಂದ್ರೆ ಎಲ್ಲರನ್ನೂ ಇಮಿಟೇಟ್ ಮಾಡ್ತಾನೆ.
ಆ ಆ.
ಈ ಒಂದು ಸ್ಪೆಷಾಲಿಟಿ, ಯಾರು ಏನೇ ವಿಡಿಯೋ ಮಾಡಿದ್ರು ಯಾವ್ದು ಯಾವ್ದಾದ್ರು ಒಂದು ಟಾಪಿಕ್ ಆನ್ ಮಾಡಿದ್ರೆ ಈ ತರ ಅಲ್ಲ ಈ ತರ ಮಾಡು ಅಂತ ಸಜೆಷನ್ ಕೂಡ ಕೊಡ್ತಾನೆ. ಅದು ಒಂದೊಂದ್ಸರಿ ಚೆನ್ನಾಗಿಲ್ಲ ಅನ್ಸುತ್ತೆ, ಇನ್ನೊಂದೊಂದ್ಸರಿ ಬೆಟರ್ ಆಗಿರುತ್ತೆ. ಅದೊಂದು ನಂಗೆ ತುಂಬಾ ಇಷ್ಟ ಆಯ್ತು. ಆದ್ರೆ ತುಂಬಾ ಸಪೋರ್ಟ್ ಮಾಡ್ತಾರೆ ಅಷ್ಟೇ.
ಆರ್ ಸಿ ಬಿ ಸೋತು ಬಹಳ ಬೇಜಾರಾಗಿದೆ ಬ್ರೋ. ನೀವು ಏನೇನು ನನಗೆ ಸ್ವಲ್ಪ
ಈ ಕ್ರಿಕೆಟ್ಗೂ ನಂಗೂ ಸಂಬಂಧ ಇಲ್ಲ, but R C B win ಆಗ್ಲೇಬೇಕು. ಏನ್ ಮಾಡೋದು, ಸಲ ಸಲ
ಹೋಯ್ತು ಬಿಡಿ, ಮನೆ ಹತ್ತು ಮುನ್ನ ವರ್ಷ ಕಪ್ಪು, ಈ ವರ್ಷ ಆಗಲ್ಲ.
ಈ ವರ್ಷ ಆಗ್ಲಿಲ್ಲ ಮುಂದಿನ ವರ್ಷನಾರು ಟ್ರೈ ಮಾಡ್ಲೇಬೇಕು. ಟ್ರೈ ಮಾಡೋದಲ್ಲ, ಹೊಡಿಲೇಬೇಕು ಅಂತ ಎಲ್ಲ ಕನ್ನಡಿಗರ ಆಸೆನೂ ಕೂಡ. ನೋಡೋಣ ಮುಂದಿನ ವರ್ಷ ಯಾವ ತರ ಆಗಿರುತ್ತೆ. ಇಷ್ಟೊಂದು ಲೇಟಾಗಿ ಬಂದಲ್ಲ ಯಾರು?
ಆರಕ್ಷಕ ದಳದವ್ರು ತೋರಿಸ್ತೀವಿ.
ಆರಕ್ಷಕರೇ, ಹೆಂಗಿತ್ತು ಅಂತೂ? ಫಸ್ಟ್ ಪೀರಿಯಡ್ ಕ್ಲಾಸ್ ಕಂಪ್ಲೀಟ್ ಆಯ್ತು. ಎಲ್ಲರೂ ಹೊರಗಡೆ ಒಂದು ಕಾರಿಡಾರ್ ಕಾರಿಡಾರ್ ಅಲ್ಲಿ ನಿಂತಿದೀವಿ. ಆದ್ರೆ ಒಂದೇ ಒಂದ್ ಏನಂದ್ರೆ, ಈಗ ನೆಕ್ಸ್ಟ್ ಪೀರಿಯಡಿಗೆ ಮೇಲ್ಗಡೆ ಹೋಗ್ಬೇಕು ನಾವು, ಇವ್ರು ಇಲ್ಲೇ.
ಏನ್ರಲ್ಲಿ ಬರೋಣ, ನಮ್ಗೆ ಯಾಕೆ ಈ ತರ ಮಾಡ್ತಿದ್ದೀರಲ್ಲ? ನಮ್ಮ ಮೇಲೆ ಪ್ರೀತಿ ಇಲ್ವಾ ನಿಮ್ಗೆ? ಬೋನಸ್ ಇಲ್ವಾ? ಏನಿಲ್ವಾ? ಯಾಕೆ?
ಫಸ್ಟ್ ಪೀರಿಯಡ್ ಕಂಪ್ಲೀಟ್ ಆದ್ಮೇಲೆ ನೆಕ್ಸ್ಟ್ ಅವರ್ ಯಾರು ಟೀಚರ್ಸ್ ಬರ್ತಾ ಇದ್ದಾಗ ನಮ್ಮ ಕಾಲೇಜಲ್ಲಿ ಈ ತರ ಮಾಡ್ತಾರೆ ನೋಡಿ. ಬ್ರೋ, ಏನ್ ಮಾತಾಡ್ತೀರಾ ಬ್ರೋ? ಏನ್ ಮಾತಾಡ್ತಿದ್ದೀರಾ? ಸೊ ಬೆಳಿಗ್ಗೆಯಿಂದ ಇಲ್ಲಿವರೆಗೂ ಕ್ಲಾಸ್ ಅಟೆಂಡ್ ಮಾಡಿ ಲಾಸ್ಟ್ ಕ್ಲಾಸ್ ತುಂಬ ಬೋರಿಂಗ್ ಆಯಿತು. ಆ್ಯಕ್ಚುಲಿ ಒಂದೊಂದು ಕ್ಲಾಸು ಬೋರಿಂಗ್ ಆಗ್ತಾನೆ ಇರುತ್ತೆ. ಸೊ ಈ ಕ್ಲಾಸು ತುಂಬ ಬೋರಿಂಗ್ ಆಯಿತು. ಹೊಟ್ಟೆ ಬೇರೆ ಹಸಿವು ಆಗ್ತಾ ಇದೆ. ಈಗ ಹಂಗೆ ಸ್ಟ್ರೀಟ್ ಹತ್ರ ಹೋಗಿ ಪಲಾವು ಅವ್ರು ಏನಾರು ಒಂದು ತಿನ್ಕೊಂಡು ಹೋಗೋಣ ಬನ್ನಿ. ಹಾಂ, ನನ್ನ ಜೊತೆಲಿ ಇದ್ದವ್ರು ಎಲ್ಲರೂ ಮನೆಗೆ ಹೋಗೇ ಬಿಟ್ರು, ಲೇಟ್ ಆಯಿತು ಅಂತ. ವೆದರ್ ಕೂಡ ವೆದರ್ ಕೂಡ ತುಂಬ ಕೂಲ್ ಆಗಿದೆ. ಮಳೆ ಬರೋ ಥರ ಇದೆ, ಮೋಡ ಆಗಿದೆ. ನೋಡೋಣ, ಸಂಜೆ ತನಕ ವೆಯ್ಟ್ ಮಾಡಬೇಕು. ಬಂದರೂ ಬರ್ಬೋದು, ಬರ್ದೇನೂ ಇರ್ಬೋದು. ಸನ್ ಸ್ಟೇಡಿಯಂ ಹಾಗೆ ಹೋಗ್ತಾ ಪಲಾವು ಅವ್ರು ಏನಾದ್ರು ಒಂದು ತಿನ್ಕೊಂಡು ಮನೆಗೆ ಹೋಗೋದು. ಸೊ ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೈನಲಿ ಕಾಲೇಜ್ ಮುಗಿಸ್ಕೊಂಡು ಈಗ ಪಾರ್ಕಿಗೆ ಬಂದು ಕೂತಿದ್ದೀವಿ. ಹಾಗೆ ವಿಶ್ರಾಂತಿ ಪಡೆಯೋಕ್ಕೆ ಮತ್ತೆ ಗಾ ತಣ್ಣ ಗಾಳಿ ಬೀಸ್ತಾ ಇರುತ್ತೆ, ಹಕ್ಕಿಗಳ ಕಲರವ, ಹಾಗೆ ಮೋಡ ಕೂಡ ಆಗಿದೆ, ಮಳೆ ಬರೋ ಥರ ಇದೆ. ನಮಗೂ
ವಿಡಿಯೋದಲ್ಲಿ ಒಂದು ಸಣ್ಣ ಚೇಂಜಸ್, ಅವನಿಂದ ನಾನು ವೀಡಿಯೋನ ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಂದರೆ ಕೊನೆ ಕ್ಲಿಪ್ ಅಲ್ವಾ. ಸೊ ಈಗ ಸದ್ಯಕ್ಕೆ ಪಾರ್ಕಲ್ಲಿ ಬಂದು ಕೂತಿದ್ದೀವಿ ಅವ್ನು ಹೇಳ್ದಾಗೆ. ಹಾಗೆ ಒಳ್ಳೆ ಮಳೆ ವೆದರ್ ಇದೆ, ಮಳೆ ಬರಲಿ. ಈ ವೆದರ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಬಟ್ ಅಲ್ಲೊಂದು ಹೊಂಗೆ ಮರ ಪ್ಲೇಸ್ ಮಿಸ್ ಆಯಿತು. ಅಲ್ಲಿ ಕೂತ್ಕೊಂಡು ವೆದರ್ನ ಎಂಜಾಯ್ ಮಾಡ್ಬೋದಿತ್ತು. ಏನು ನೋಡೋಣ ಮುಂದೆ ಯಾವ ಥರ ವೀಡಿಯೋ ಮಾಡ್ತಾನೆ ಅಂತ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಹೀಗೆ ಹೊಸ ಹೊಸ ವೀಡಿಯೋ ಬಿಡ್ತಾ ಇರ್ತಾನೆ. ನನ್ನ ಚಾನಲ್ ಇದೆ, ಬಟ್ ನಾನೀಗ ಅದನ್ನ ಪ್ರಮೋಷನ್ ಇಲ್ಲಿ ಮಾಡ್ಕೊಳ್ಳಲ್ಲ, ಮುಂದೊಂದು ದಿವಸ ನಿಮಗೂ ಗೊತ್ತಾಗುತ್ತೆ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅಂತ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತಾನೆ, ಅಲ್ಲಿವರೆಗೂ ನೋಡ್ತಾ ಇರಿ, ಅಲ್ಲಿವರೆಗೂ ನೋಡ್ತಾ ಇರಿ ವಿಜಯ್ ವ್ಲಾಗ್ಸ್.
ವಿಜಯ್ ವ್ಲಾಗ್, ವಿಜಯ್ ವ್ಲಾಗ್.
ಬಾಯ್.